Bengaluru B T M ವಿಧಾನಸಭಾ ಕ್ಷೇತ್ರದ ಜಕ್ಕಸಂದ್ರ ವಾರ್ಡ್ ವೆಂಕಟಪುರದ ಮಾರಮ್ಮನ ದೇವಸ್ಥಾನದ ಆವರಣದಲ್ಲಿ ಸ್ವಸ್ಥ ನಾರಿ ಸಶಕ್ತ ಪರಿವಾರ್ ಅಭಿಯಾನ್ ಜಕ್ಕಸಂದ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಡಳಿತ ವೈದ್ಯಾಧಿಕಾರಿ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸರ್ಕಾರಿ ಶಾಲೆ ಮಕ್ಕಳು ಮತ್ತು ಶಿಕ್ಷಕರು, ಅಂಗನವಾಡಿ ಶಿಕ್ಷಕರು, ಸಾರ್ವಜನಿಕರು ಒಳಗೊಂಡಂತೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಂದ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ವೈದ್ಯಾಧಿಕಾರಿ ಮಾತನಾಡಿ, ನಮ್ಮ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರ ಜನ್ಮದಿನವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸಲು ಸಜ್ಜಾಗಿದೆ. ಈ ಬಾರಿ ದೇಶದ ಮಹಿಳೆಯರು ಮತ್ತು ಮಕ್ಕಳಿಗಾಗಿ ಪ್ರಧಾನಿ ಅವರ ತಮ್ಮ ಜನ್ಮದಿನದಂದು ರಾಷ್ಟ್ರವ್ಯಾಪ್ತಿ ಆರೋಗ್ಯ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಆರೋಗ್ಯ ಶಿಬಿರಗಳನ್ನು ದೇಶಾದ್ಯಂತ ಏಕಕಾಲದಲ್ಲಿ ಆಯೋಜಿಸಲಾಗುತ್ತಿದ್ದು, ಭಾರತದ ಮಾತ್ರವಲ್ಲದೆ ಇಡೀ ಜಗತ್ತಿನ ಮಟ್ಟದಲ್ಲಿಯೂ ಅತಿ ದೊಡ್ಡ ಆರೋಗ್ಯ ಜಾಗೃತಿ ಅಭಿಯಾನಗಳನ್ನು ಮಾಡುವ ಮುಖಾಂತರ ದಾಖಲೆಯಾಗುವ ಸಾಧ್ಯತೆ ಇದೆ ಎಂದರು. ಇದೇ ಸಂದರ್ಭದಲ್ಲಿ ಜಕ್ಕಸಂದ್ರ ವಾರ್ಡ್ ಅಧ್ಯಕ್ಷರಾದ ಗಣೇಶ್, ಕಾಂಗ್ರೆಸ್ ಮುಖಂಡರಾದ ವೇದ ರೆಡ್ಡಿ, ಯುವ ಮುಖಂಡರಾದ ಶ್ಯಾಮ್, ವಿಜಯ್ ಕುಮಾರ್, ಪದ್ಮಾವತಿ, ಗಜೇಂದ್ರ ಕುಮಾರ್, ಪ್ರಕಾಶ್, ಕೃಷ್ಣಮೂರ್ತಿ, ವೈದ್ಯಾಧಿಕಾರಿಗಳಾದ ಗೌತಮ್, ಪ್ರಕಾಶ್, ಪವಿತ್ರ, ಆರೋಗ್ಯ ಸುರಕ್ಷಣಾಧಿಕಾರಿಗಳಾದ ಜ್ಞಾನಗಂಗೋತ್ರಿ, ಪವಿತ್ರ, ಆಶಾ ಕಾರ್ಯಕರ್ತೆಯಾದ ಸರಸ್ವತಿ, ಸರಸ್ವತಿ ಎಂ, ಸಚಿನ್, ಲಕ್ಷ್ಮಿ, ಕ್ಷಯ ರೋಗ ನಿಯಂತ್ರಣ ಅಧಿಕಾರಿಗಳಾದ ರಮೇಶ್, ಜ್ಯೋತಿ, ಸೈಜ್, ವೆಂಕಟಾಪುರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ದತ್ತಾತ್ರೇಯ, ಶಾಲೆಯ ಶಿಕ್ಷಕರು, ಅಂಗನವಾಡಿ ಶಿಕ್ಷಕರು, ಶಾಲೆಯ ಮಕ್ಕಳು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಅದರ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ. ನನ್ಗೆ ಗೊತ್ತಿರೋದು ಸ್ವಲ್ಪನ ನಾನು ನಿಮ್ಗೆ ಹೇಳ್ತೀನಿ. ಆ, ಈಗ ಏನಂತ ಹೇಳಿದ್ರೆ, ನಮ್ಗೆ ಏನೇ ಒಂದು ಸಣ್ಣ ಕಾಯಿಲೆ ಬರ್ಲಿ, ಅಮ್ಮ ಕಿವಿ ನೋವು ಅಂತ ಹೇಳ್ಬೇಕು. ಕಿವಿ ನೋವು ಅಂತ ಹೇಳಿದ್ರೆ ತಾನೇ ಅಮ್ಮನಿಗೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಅಮ್ಮ ಹಲ್ಲು ನೋವು ಹೇಳ್ಬೇಕು. ಅದನ್ನ ಬಿಟ್ಬಿಟ್ಟು ಹಲ್ಲು ನೋವ ಬೇಡ ಬಿಡು ಹೇಳೋದು ಅಂತ ಹೇಳಿ ಇರ್ಬಾರ್ದು. ಏನೇ ಕಾಯಿಲೆ ಏನೇ ನೋವು ಬಂದ್ರೂ ಅಮ್ಮನಿಗೆ ಹೇಳ್ಬೇಕು, ಇಲ್ಲ ಟೀಚರ್ಸ್ ಇರ್ತಾರೆ, ಟೀಚರ್ಸ್ಗೆ ಹೇಳ್ಬೇಕು. ಆ ಥರ ಮಾಡ್ಬೇಕು. ಆಮೇಲೆ ಒಂದು ವಾಂತಿ ಆಯ್ತು, ಇಲ್ಲ ಒಂದು ಬೇದಿ ಆಯ್ತು, ಏನೇ ಆಗ್ಲಿ ಅದನ್ನ ಸಂಕೋಚ ಪಟ್ಕೋಬಾರ್ದು. ಸ್ಕೂಲಲ್ಲೇ ಇರ್ತೀರ ಮಕ್ಳು ಅಲ್ವಾ, ಇದ್ರೆ ಹೇಳ್ಬೇಕು. ಮಿಸ್ ಏನ್ ಹೇಳ್ತಾರೆ ಏನು ಅಂತ ಹೇಳಿ, ಒಂದ್ ಕೈ ನೋವು ಬಂತು ಮ್ಯಾಮ್ ಈ ತರ ಇದೆ ನನ್ಗೆ ಅಂತ ಹೇಳ್ಬೇಕು. ನೀವ್ ಹೇಳಿಲ್ಲ ಅಂದ್ರೆ ಟೀಚರ್ಸ್ ಹೆಂಗ್ ಗೊತ್ತಾಗುತ್ತಮ್ಮ? ಗೊತ್ತಾಗಲ್ಲ ಅಲ್ವಾ? ಅದರಿಂದ ಎಲ್ಲ ಹೇಳಿ ಅದ್ರ ಬಗ್ಗೆ ನಿಮ್ಗೆ ತಿಳ್ಕೊಬೇಕು ಅಂತ ಹೇಳಿ ಹೇಳ್ತೀನಿ. ಮತ್ತೆ ಈಗ ಆ, ಈಗಿನ ಮಕ್ಕಳು ಏನ್ ಗೊತ್ತಾ, ಈ ಜಂಕ್ ಫುಡ್ಸು ಅದೆಲ್ಲ ಜಾಸ್ತಿ ತಗೊಳ್ತಾ ಇದ್ದೀರಾ ಅಲ್ವಾ, ಅದನ್ನ ಬಿಟ್ಬಿಡಿ. ಮನೇಲಿ ಏನ್ ಅಡಿಗೆ ಮಾಡ್ತಾರೆ ಅಮ್ಮ, ಕ್ಯಾರಿಯರ್ ಏನ್ ಕೊಡ್ತಾರೆ, ಮನೇಲಿ ಏನ್ ಅಡಿಗೆ ಮಾಡ್ತಾರೆ ಅದನ್ನ ಫಸ್ಟ್ ತಿನ್ನೋದ್ ಕಲ್ತ್ಕೊಳ್ಳಿ. ಆದಷ್ಟು ಕಾಯಿಲೆಗಳೇ ಕಮ್ಮಿ ಆಗ್ಬಿಡತ್ತೆ ಅಲ್ವಾ?